ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಯಾವಾಗ ಸೂಪರ್ವೈಸರ್ ಮತ್ತು ಓನರ್ ಹೊರಟೋಗಿ ಅಂತ ಹೇಳಿದ್ರು ತಕ್ಷಣ ಹೊರಟು ಬಂದುಬಿಡ್ತಾರೆ. ಬೇಡಪ್ಪ ಬೇಡ, ಆಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಅಂತ ಎಲ್ಲ ಹೇಳ್ತಿದ್ದಾರೆ. ಒಂದು ಪಕ್ಷ ಏನಾದರೂ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಬಿಟ್ರೆ ನಾನು ಕೆಲಸ ಮಾಡ್ತಿದ್ದೀನಿ ಅನ್ನೋ ವಿಷಯ ಅತ್ತೆ ಗೊತ್ತಾಗ್ಬಿಡತ್ತೆ. ಆಮೇಲೆ ಅತ್ತೆ ಸುಮ್ಮನೆ ಬಿಡ್ತಾರೆ? ಕಂಪ್ಲೇಂಟು ಪೊಲೀಸ್ ಸ್ಟೇಷನು ಎಲ್ಲ ಆದರೆ ಖಂಡಿತ ನನ್ನನ್ನು ಬೈದಾಕ್ಬಿಡ್ತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಒಂದು ಕ್ಷಣ ಕೂಡ ಇಲ್ಲಿರಬಾರ್ದು ಅಂತ ಹೇಳಿ ಹೋಗ್ತಾನೆ ಇರ್ತಾರೆ. ಅಷ್ಟರಲ್ಲಿ ಹಿತ ಭಾಗ್ಯ ಅವರೇ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹಿಂದೆ ಓಡಿ ಬರ್ತಿದ್ದಾರೆ. ಆದರೂ ಕೂಡ ಭಾಗ್ಯ ನಿಲ್ದೆ ಬೇಡಪ್ಪ ಬೇಡ ಅಂತ ಅಂದ್ಕೊಂಡು ಹೋಗ್ತಾನೆ ಇರ್ತಾರೆ. ಹೋ, ಇವ್ರನ್ನೇ ಬೇರೆ ಕಳ್ಸಿದ್ರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟೇ ಕೊಟ್ಬಿಡ್ತಾರೆ. ಮೊದಲು ಇಲ್ಲಿಂದ ನಾನು ಹೊರಟೋಗ್ಬೇಕು ಅಂತ ಅರ್ಜೆಂಟ್ ಅರ್ಜೆಂಟಾಗಿ ಬೇಗ ಬೇಗ ಹೋಗೋಕೆ ನೋಡ್ತಾರೆ. ಆದರೂ ಕೂಡ ಹಿತ ಅವ್ರು ಬಂದಿದ್ದೆ ನಿಲ್ಲಿಸೇ ಬಿಡ್ತಾರೆ. ಏನ್ರಿ ಭಾಗ್ಯ ಅವರೇ, ಅಷ್ಟು ದೂರದಿಂದ ಕರೀತಿದ್ದೇನೆ, ನಿಂತ್ಕೋಬೇಕಲ್ವಾ ಅಂತ. ಜೊತೆಗೆ ಏನು ಭಾಗ್ಯ ಅವರೇ, ಯಾಕೆ ಹೋಗ್ತಿದ್ದೀರಾ? ನೀವು ಮಾಡಿರೋ ಮ್ಯಾಗ್ನಿಫರಾ ಮೂಸಾ ನೂಡಲ್ಸ್ ರಿವ್ಯೂ ಹೇಗಿದೆ ಅಂತ ರಿವ್ಯೂವರ್ ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಹೋಗೋದಲ್ವಾ ಅಂದಾಗ ಬೇಡ, ಈಗ ಆಗಿರೋ ಅವಾಂತರನೇ ಸಾಕು, ಮತ್ತೆ ನನ್ನಿಂದ ಇನ್ನೇನೋ ತೊಂದರೆ ಆಗೋದು ಬೇಡ, ಸೂಪರ್ವೈಸರ್ ಕೂಡ ಅಡುಗೆ ಮಾಡಿದ ತಕ್ಷಣ ಹೋಗಿ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೇನೋ ಸಮಸ್ಯೆ ಆಗೋದು, ಅದರಿಂದ ಇನ್ನೇನೋ ಆಗೋದು ಅದೆಲ್ಲ ಕೂಡ ಬೇಡ, ಅದಕ್ಕೋಸ್ಕರ ನಾನು ಹೊರಡ್ತಿದ್ದೀನಿ ಅಂದಾಗ ಅಯ್ಯೋ ಹೋಗೋರಂತ, ಆದರೆ ರಿವ್ಯೂ ಹೇಗಿದೆ ಅಂತ ಕೇಳ್ಕೊಂಡು ಹೋಗಿ, ನಿಮಗೆ ನೀವು ಮಾಡಿರೋ ಅಡುಗೆ ರಿವ್ಯೂ ಹೇಗಿದೆ ಅಂತ ತಿಳ್ಕೊಬೇಕು ಅನ್ಸಲ್ವಾ ಅಂತ ಹಿತ ಹೇಳ್ತಿದ್ರೆ ಬೇಡ ಬೇಡ, ಅದೇನೂ ಕೂಡ ಬೇಡ, ನಾನು ಮೊದಲು ಇಲ್ಲಿಂದ ಹೊರಟ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾಕ್ರಿ ಏನೂ ಆಗಲ್ಲ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ಭಾಗ್ಯ ಹೆದರ್ಕೋತಿದ್ದಾರೆ. ಯಾಕ್ರಿ ರಿವ್ಯೂವರ್ ಅಂದರೆ ಅಷ್ಟು ಭಯನಾ ನಿಮಗೆ? A square plus B square plus 2AB ಅಂತ ಒಂದು ಆಲ್ಜಿಬ್ರಾ ಫಾರ್ಮುಲಾನೇ ಓದಿ ಎಕ್ಸಾಮ್ ಬರೆದು ಪಾಸ್ ಆಗಿರೋರು ನೀವು, ಅಂಥದ್ರಲ್ಲಿ ಇದ್ಯಾವ ಮಹಾ ಅಂತ ಈ ರೀತಿ ಎದ್ರುಕೊಂಡು ಹೋಗ್ತಿದ್ರ, ಬನ್ನಿ ಸುಮ್ಮನೆ ಅಂತ ಹೇಳ್ತಿದ್ರು. ಈ ಕಡೆ ಭಾಗ್ಯ ಒಂದು ಕ್ಷಣ ಯೋಚನೆ ಮಾಡ್ತಾರೆ. ಬಟ್ ಬೇಡಪ್ಪ ಬೇಡ, ಆಮೇಲೆ ಇನ್ನೇನೋ ಆಗಿ ಇನ್ನೇನೋ ಆಗೋದು ಬೇಡ ಅಂತ ಅನ್ಕೋತಾರೆ. ಹಾಗಾಗಿ ಇಲ್ಲ, ನನಗೋಸ್ಕರ ಕೆಲಸ ಎಲ್ಲೋ ಕಾಯ್ತಿದೆ ಅಂತ ಅನ್ನಿಸ್ತದೆ ನನಗೆ. ನಂದಲ್ದೇ ಇರೋ ಜಾಗದಲ್ಲಿ ನಾನು ಇರೋದು ಅಷ್ಟು ಸರಿ ಕಾಣಿಸೋದಿಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ತಿದ್ರೆ ಯಾಕ್ರಿ ಆ ಸೂಪರ್ವೈಸರ್ಗೆ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ, ನೀವು ಕೆಲಸದಿಂದ ಕೂಡ ಆಚೆ ಬಂದಿದ್ರ ಸುಮ್ಮನೆ ಏನು ಕೂಡ ಪ್ರಾಬ್ಲಮ್ ಆಗಲ್ಲ ಬನ್ನಿ ಅಂತ ಎಷ್ಟೇ ಹಿತ ಹೇಳಿದ್ರು ಕೂಡ ಇಲ್ಲಿ ಭಾಗ್ಯವರು ಬೇಡ ಅಂತಲೇ ಹೇಳ್ತಾರೆ. ಜೊತೆಗೆ ನಿಮ್ಗೆ ಯಾವಾಗಾದರೂ ಫ್ರೀ ಆದಾಗ ನನ್ನನ್ನು ಭೇಟಿ ಮಾಡಿ, ನಾನು ಹೊರಡ್ತೀನಿ ಅಂತ ಕೂಡ ಹೇಳ್ತಾರೆ. ನಂತರ ಆ ಕಡೆ ರಿವ್ಯೂವರ್ ಅಂತೂ ಫುಡ್ನ ಟೇಸ್ಟ್ ಮಾಡ್ತಿದ್ದಾರೆ. ಏನು ಸರ್ ಯಾವುದೇ ಎಕ್ಸ್ಪ್ರೆಷನ್ ಇಲ್ಲ ಅಂತ ಸೂಪರ್ವೈಸರ್ ಓನರ್ಗೆ ಹೇಳ್ತಿದ್ರೆ, ನಾನು ಹೇಳಿಲ್ವ ಅವ್ರು ಯಾವುದೇ ರೀತಿ ಎಕ್ಸ್ಪ್ರೆಷನ್ ಕೊಡಲ್ಲ, ಏನೇ ಕೊಟ್ಟರು ತಿಂದು ಟೇಸ್ಟ್ ಮಾಡಿದ ನಂತರ ಮರುದಿನಾನೇ ಅವರು ರಿವ್ಯೂ ಅಲ್ಲೇ ಬರೆಯೋದು, ಅಲ್ಲೇ ನೋಡ್ಕೋಬೇಕು ನಾವು ಏನು ಅಂತ ಅಂತ ಹೇಳ್ತಿದ್ದಾರೆ. ಇವತ್ತಂತೂ ನಮ್ಮ ರಿವ್ಯೂ ಕೊಡ್ತಾರೆ, ಚೆನ್ನಾಗಿ ಕೊಡ್ತಾರೆ ನಮ್ಮ ಹೋಟೆಲ್ ಬಗ್ಗೆ, ಖಂಡಿತ ನಮ್ಮ ಹೋಟೆಲ್ ಮುಚ್ಚಬೇಕಾಗುತ್ತೆ, ಆ ಭಾಗ್ಯ ಮಾಡಿರೋ ಅವಾಂತರಕ್ಕೆ ನಮ್ಮ ಕರ್ಮ, ನಾವು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಅನ್ಕೋತಾರೆ. ಅಷ್ಟರಲ್ಲಿ ರಿವ್ಯೂವರ್ ಎಂದೂ ಕೂಡ ಎಕ್ಸ್ಪ್ರೆಷನ್ ಕೊಡದೇ ಇರೋರು ಇವತ್ತು ಸ್ಮೈಲ್ ಮಾಡ್ತಿದ್ದಾರೆ, ಟೇಸ್ಟ್ ಮಾಡ್ತಾ. ಏನು ಸರ್ ರಿವ್ಯೂ ಕೊಡೋರು ಯಾವುದೇ ರೀತಿ ಎಕ್ಸ್ಪ್ರೆಷನ್ ಕೊಡಲ್ಲ ಅಂದರೆ ಈ ರಿವ್ಯೂವರ್ ಎಕ್ಸ್ಪ್ರೆಷನ್ ಕೊಡ್ತಿದ್ದಾರೆ ಅಂದ ತಕ್ಷಣ ನನಗೂ ಕೂಡ ಅದೇ ಅರ್ಥ ಆಗ್ತಿಲ್ಲ ಕಣ್ರಿ, ಏನು ಅಂತ ಓನರ್ ಹೇಳ್ತಿದ್ದಾರೆ. ತಕ್ಷಣ ಸರ್ ಹೇಗಿದೆ ಸರ್, ಏನಾಯಿತು ಅಂದಾಗ ತುಂಬ ಸೂಪರ್ವಾಗಿದೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಸರ್ ನೀವು ಅಂತ ಓನರ್ ಹೇಳಿದ್ದಕ್ಕೆ, ಹೌದ್ರಿ, ಇದನ್ನು ನಾನೇನಾದರೂ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ ನಾನು ರಿವ್ಯೂವರ್ ಆಗಿದ್ದೆ ವೇಸ್ಟ್ ಅನ್ಸುತ್ತೆ, ಎಷ್ಟು ಸೂಪರ್ವಾಗಿದೆ ಅಂದರೆ ಅಷ್ಟು ಸಕ್ಕತ್ತಾಗಿದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ರಿವ್ಯೂವರ್. ಈ ಮಾತನ್ನು ಕೇಳಿ ಸೂಪರ್ವೈಸರ್ ಮತ್ತು ಓನರ್ ಮುಖ ಮುಖ ನೋಡ್ಕೋತಿದ್ದಾರೆ. ನಂತರ ಈ ಕಡೆ ಓನರ್ ಮತ್ತು ಸೂಪರ್ವೈಸರ್ಗೆ ಆಶ್ಚರ್ಯ ಆಗ್ತದೆ. ಅಷ್ಟರಲ್ಲಿ ಹಿತ ಕೂಡ ಬರ್ತಾರೆ. ನಂತರ ನಾನು one of the best food ನಾನು ತಿಂದಿರೋದ್ರಲ್ಲಿ ಇದು ತುಂಬ ಅಂದರೆ ತುಂಬ ಟೇಸ್ಟಿ ಆಗಿದೆ. ಇಷ್ಟು ಚೆನ್ನಾಗಿ ಬರಬೇಕು ಅಂದರೆ ಒಂದು ಊಟ ಅಡುಗೆ ಮಾಡೋದ್ರ ಮೇಲೆ ಆಸಕ್ತಿ ಇರಬೇಕು, ಒಳ್ಳೆ ಮನಸ್ಸು ಆತ್ಮವಿಶ್ವಾಸದಿಂದ ಮಾಡಿದ್ರೆ ಮಾತ್ರ ಇಂಥ ಟೇಸ್ಟ್ ಬರೋಕ್ಕಾಗತ್ತೆ. ಶ್ರದ್ಧೆಯಿಂದ ಮಾಡಿದ್ರೆ ತುಂಬ ಚೆನ್ನಾಗಿದೆ. ನನ್ನನ್ನು ಬಿಟ್ಟರೆ ಹೊಗಳ್ತಾನೆ ಇರ್ತೀನಿ. ಕುಕ್ ಮಾಡಿದವ್ರು ಎಲ್ಲಿ, ಅವ್ರನ್ನ ಕರಿ, ನಾನು ಅವ್ರ ಜೊತೆ ಮಾತಾಡಬೇಕು ಅಂತಿದ್ದಾರೆ. ಈಗ ಏನಪ್ಪ ಮಾಡೋದು, ಎಲ್ಲಿ ಭಾಗ್ಯ ಅಂತ ಓನರ್ ಕೇಳ್ತಿದ್ರೆ, ಸರ್ ನೀವೇ ಹೇಳಿದ್ರಲ್ಲ ಭಾಗ್ಯನ ಕಳಿಸ್ಬಿಡಿ ಅಂತ, ಅದಕ್ಕೋಸ್ಕರ ಕಳಿಸ್ಬಿಟ್ಟೆ ಸರ್ ಅಂದಾಗ ಮೊದಲು ಕಾಲ್ ಮಾಡಿ ಅವ್ರಿಗೆ ಅಂತ ಹೇಳ್ತಾರೆ. ಕಾಲ್ ಮಾಡ್ತಿದ್ದಾರೆ, ಬಟ್ ಸ್ವಿಚ್ ಆಫ್ ಬರ್ತದೆ. ನಂತರ ಈ ಕಡೆ ಭಾಗ್ಯ ಇನ್ನು ಮುಂದೆ ಇದ್ದದ ಕೆಲಸ ಕೂಡ ಹೋಯಿತು, ಹೇಗೆ EMI ಕಟ್ಟಲಿ, ಮಕ್ಕಳು ಫೀಸ್ ಕಟ್ಟಲಿ, ಶ್ರೇಷ್ಠ ಅವ್ರು ದುಡ್ಡು ಕಟ್ಟಲಿ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲಪ್ಪ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಆಟೋದಲ್ಲಿ ಹೋಗ್ಲಾ ಅನ್ಕೋತಾರೆ. ಆಟೋದಲ್ಲಿ ಹೋಗಿ ಹೋಗಿ ದುಡ್ಡು ಖರ್ಚಾಗಿದೆ, ಬೇಡ ಬಸ್ಸಲ್ಲೇ ಹೋಗೋಣ ಅಂತ ಕೂಡ ಅಂದ್ಕೊಂಡು ಬಸ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ನಂತರ ಈ ಕಡೆ ಹಿತ ಕೂಡ ಬರ್ತಾರೆ. ನಂತರ ಎಲ್ಲಿ ಅಂತ ಕೇಳ್ತಿದ್ದಾರೆ ಈ ಕಡೆ ರಿವ್ಯೂ ಅವ್ರು. ಇಲ್ಲ ಸರ್ ಅಂತ ಹೇಳಿದಾಗ ಅವರು ಬಂದು ನಾನು ಅವ್ರ ಜೊತೆ ಮಾತಾಡೋ ತನಕ ಯಾವುದೇ ಕಾರಣಕ್ಕೂ ನಾನು ರಿವ್ಯೂ ಕೊಡುವುದಿಲ್ಲ, ಮೊದಲು ಅವ್ರನ್ನ ಕರೆಸಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಹಿತ ಮತ್ತಷ್ಟು ಮ್ಯಾಗ್ನಿಫೆರಮೋಸ ನೂಡಲ್ಸ್ನ ಸರ್ವ್ ಮಾಡ್ತಾರೆ. ನಂತರ ಬನ್ನಿ ಅಂತ ಹೇಳಿ ಓನರ ಸೂಪರ್ವೈಸರ್ ಹಾಗೆ ಹಿತಾನ ಸೈಡಿಗೆ ಕರ್ಕೊಂಡು ಬರ್ತಾರೆ. ನೀವು ಏನು ಮಾಡ್ತಿರೋ ಏನೋ ಗೊತ್ತಿಲ್ಲ, ಭಾಗ್ಯನ ಕರೆಸ್ಲೇಬೇಕು ಅಂದಾಗ ನೀವು ಹೇಳಿದ್ರಿ ಅಂತ ಕಳಿಸ್ಬಿಟ್ಟೆ ಸರ್ ಅಂತ ಸೂಪರ್ವೈಸರ್ ಹೇಳಿದ್ದಕ್ಕೆ ಈಗ ನಾನೇ ಹೇಳ್ತಿದ್ದೀನಿ, ಇಲ್ಲಾಂದರೆ ನಿಮ್ಮ ಕೆಲಸ ಹೋಗುತ್ತೆ, ನಿಮ್ಗೆ ಯಾವ ಸ್ಟಾಫ್ ಬೇಕೋ ಅವ್ರನ್ನ ಕರ್ಕೊಂಡು ಹೋಗಿ, ಬಟ್ ಭಾಗ್ಯ ಬರಲೇಬೇಕು ಅಂತ ಹೇಳಿ ಆರ್ಡರ್ ಮಾಡ್ತಾರೆ. ನಂತರ ಇಲ್ಲಿ ಭಾಗ್ಯ ಏನಪ್ಪ ಮಾಡೋದು, ಶ್ರೇಷ್ಠ ಅವ್ರು ಬೇರೆ ನಾಳೆ ಒಳಗೆ ನನಗೆ ದುಡ್ಡು ತಂದ್ಕೊಡು, ನನಗೆ ಮದುವೆಗೆ ದುಡ್ಡು ಬೇಕು ಅಂತ ಹೇಳಿ ಅಡ್ಜಸ್ಟ್ ಮಾಡಿ ಅಂತ ಹೇಳಿದರು. ಮಕ್ಕಳಿಗೆ ಫೀಸ್ ಕಟ್ಟಬೇಕಿತ್ತು, ಜೊತೆಗೆ ಅವರು ಕೂಡ EMI ಕಟ್ಟಲಿಲ್ಲ ಅಂದರೆ ಮನೆ ಬಿಟ್ಟು ಹೋಗ್ತಾ ಇರು ಅಂತ ಹೇಳಿದರು. ಏನು ಮಾಡಲಿ ನಾನು ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಹಿತ, ಸೂಪರ್ವೈಸರ್, ಒಂದಷ್ಟು ಸ್ಟಾಫ್ಸ್ ಎಲ್ಲರೂ ಕೂಡ ಭಾಗ್ಯನ ಹುಡ್ಕೊಂಡು ಬಂದು ಓಡ್ಕೊಂಡು ಬರ್ತಿದ್ದಾರೆ. ಬಟ್ ಭಾಗ್ಯ ಎಲ್ಲೂ ಕಾಣಿಸ್ತಿಲ್ಲ. ಬಸ್ ಸ್ಟ್ಯಾಂಡ್ ಇಲ್ಲೇ ಇದೆ, ಅಲ್ಲೇ ಇರಬಹುದು ಅಂತ ಅಂದ್ಕೊಂಡು ಬಸ್ ಸ್ಟ್ಯಾಂಡ್ ಹತ್ರನೇ ಬರ್ತಿರ್ತಾರೆ. ಅಷ್ಟರಲ್ಲಿ ಬಸ್ ಬರುತ್ತೆ, ಭಾಗ್ಯ ಬಸ್ಸಲ್ಲಿ ಹತ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಮತ್ತೆ ಓಡ್ತಾರೆ, ಈ ಕಡೆ ಭಾಗ್ಯ ಅಲ್ಲೇ ಭಾಗ್ಯ ಕಾಣಿಸ್ತಿದ್ದಾರೆ, ಬಸ್ಸಲ್ಲಿ ಹೋಗ್ತಿದ್ದಾರೆ ಅಂತ ಹಿತ ಹೇಳಿದ ತಕ್ಷಣ ಈ ಕಡೆ ಬನ್ನಿ, ರೆಡ್ ಸಿಗ್ನಲ್ ಸಿಗುತ್ತೆ, ಹೋಗೋಣ ಅಂತ ಹೇಳಿ ಸೂಪರ್ವೈಸರ್ ಹೇಳ್ತಿದ್ರೆ, ನೋಡಿದ್ರೆ ಸರ್ ನೀವೇ ಭಾಗ್ಯನ ಹೋಗಿ ಅಂತ ಹೇಳಿದ್ರೆ ಇವತ್ತು ಅವರಿಂದನೇ ಓಡುವಾಗಿದೆ ಅಂತ ಹೇಳಿ ಹಿತ ಹೇಳಿದ ತಕ್ಷಣ ಕೋಪ ಬಂದ್ಬಿಡ್ತಾರೆ. ಸುಮ್ಮನೆ ಬನ್ನಿರಿ ಅಂತ ಹೇಳಿ ಎಲ್ಲರೂ ಕೂಡ ಬಸ್ಸಿಂದ ಓಡ್ತಿದ್ದಾರೆ, ಓಡ್ತಿದ್ದಾರೆ, ಓಡ್ಕೊಂಡು ಬರ್ತಾನೆ ಇದ್ದಾರೆ ಭಾಗ್ಯ ಕ್ಯಾಚ್ ಮಾಡೋದಕ್ಕೋಸ್ಕರ. ಈ ಕಡೆ ಭಾಗ್ಯ ಕಣ್ಣೀರು ಹಾಕ್ತಿದ್ದಾರೆ, ಏನಪ್ಪ ಮಾಡಲಿ ನಾನು, ಏನು ಮಾಡಲಿ ನಾನು ಅಂತ ಗೊತ್ತಾಗ್ತಿಲ್ಲ ಅಂತ. ನಂತರ ಈ ಕಡೆ ಭಾಗ್ಯಗೆ ಗೊತ್ತಿಲ್ಲ, ಹಿಂದೆ ಕಡೆಯಿಂದ ಭಾಗ್ಯ ಅವ್ರನ್ನ ಓಡ್ಕೊಂಡು ಭಾಗ್ಯ ಅವ್ರನ್ನ ಹುಡ್ಕೊಂಡು ಬರ್ತಿದ್ರೆ ಈ ಕಡೆ ಅವ್ರು ಬರ್ತಿದ್ದಾರೆ ಅನ್ನೋ ಒಂದು ಸುಳಿವು ಕೂಡ ಭಾಗ್ಯಗೆ ಇಲ್ಲ. ನಂತರ ಆ ಕಡೆ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಯೋಚನೆ ಮಾಡ್ತಿದ್ದಾರೆ. Because ಇಲ್ಲಿ ಸುಂದ್ರಿಗೆ ಎಲ್ಲ ರೀತಿ ಕೇಕ್, ಸ್ವೀಟ್ ಎಲ್ಲ ಕೂಡ ತಂದ್ಕೊಟ್ಟಿದ್ದಾರೆ. Because ಭಾಗ್ಯ ಅಕ್ಕಂಗೆ 2 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು, ಅದಕ್ಕೆ ಯಾವ್ದಾದ್ರು ಒಂದು ಐಡಿಯಾ ಬೇಕು, ಆ ಐಡಿಯಾನ ಸುಂದ್ರಿ ಕೊಡಬೇಕು ಅಂತ. ಬಟ್ ಏನು ಮಾಡೋದು, ಭಾಗ್ಯ ಅಕ್ಕಂಗೆ ಹೆಂಗೆ ಕೊಡೋದು, ಡೈರೆಕ್ಟಾಗಂತೂ ಕೊಡೋಕ್ಕಾಗಲ್ಲ, ಕುಸುಮ ಅವ್ರ ಮುಖಾಂತರ ಕೊಡಬೇಕು ಅಂತ ಸುಂದ್ರಿ ಅವ್ರು ಹೇಳ್ತಾರೆ. ಮುಗೀತು ನಮ್ಮ ಕತೆ, ಹಾಂ ಬಾವಿಗೆ ಹೋಗಿ ಬೀಳೋದಂದರೆ ಇದೇ ಅನಿಸುತ್ತೆ ಅಂತ ಪೂಜಾ ಹೇಳ್ತಾರೆ. ಜೊತೆಗೆ ಮಕ್ಳ ಹತ್ರ ಕೈ ಕೊಡೋಣ ಅಂದರೆ ಮಕ್ಳ ಹತ್ರ ಕೈ ಕೊಡೋಕ್ಕಾಗತ್ತಾ, ಅದಂತೂ ಅಸಾಧ್ಯ ಅಂತಾರೆ. ಹಾಗಿದ್ರೆ ಲಾಟ್ರಿನೇ ಹೊಡಿಬೇಕಷ್ಟೇ ನಿಮ್ಮ ಅಕ್ಕಂಗೆ ದುಡ್ಡು ಕೊಡಬೇಕು ಅಂದರೆ ಅಂತ ಹೇಳ್ತಿದ್ದಾಗೆ ಒಳ್ಳೆ ಐಡಿಯಾ ಕೊಟ್ಟೆ. ಲಾಟ್ರಿಗಿಂತ ಮತ್ತೊಂದು ಚಾಯ್ಸ್ ಇಲ್ವೇ ಇಲ್ಲ, ಲಾಟ್ರಿನೇ ಬೆಸ್ಟ್ ಚಾಯ್ಸ್ ಅಂತ ಪೂಜಾ ಹೇಳ್ತಿದ್ದಾಗೆ ಶ್ರೇಷ್ಠ ಬರ್ತಾಳೆ. ಏನಿದು ಲಾಟ್ರಿ ಗೀಟ್ರಿ ಅಂತ ಹೇಳಿದ ತಕ್ಷಣ ಲಾಟ್ರಿ ಆಟ ಆಡಬೇಕು ಅಂತಿದ್ದೀವಿ, ಬರ್ತೀಯಾ ನೀನು ಕೂಡ? ಏನು ಯಾರು ಬಿಟ್ಕೊಟ್ರು? ನಮ್ಮ ಭಾವನ ಮಡಿಯ ಶ್ರೇಷ್ಠ ಡ್ರಾಪ್ ಮಾಡಿದ್ದು ಅಂತ ರೇಗಿಸ್ತಿರ್ತಾಳೆ. ಶ್ರೇಷ್ಠ ಕೋಪ ಮಾಡ್ಕೊಂಡು ಹೋಗೇ ಬಿಡ್ತಾಳೆ. ನಂತರ ಖಂಡಿತ ಒಡವೆ ನೋಡ್ತಾಳೆ, ಹಾರ್ಟ್ ಅಟ್ಯಾಕ್ ಆಗ್ಬಿಡತ್ತೆ ಅಂತ ಸುಂದರಿ ಅವರು ಹೇಳ್ತಿದ್ದಾರೆ. ನಂತರ ಇಬ್ಬರು ಕೂಡ ಬರ್ತಾರೆ. ಈ ಕಡೆ ಶ್ರೇಷ್ಠ ಕೂಡ ಕಬೋರ್ಡ್ನೇ ಓಪನ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಯಾವುದೋ ಕಾಲ್ ಬರತ್ತೆ, ಹಾಗಾಗಿ ಡೈವರ್ಟ್ ಆಗಿಬಿಡ್ತಾರೆ. ಒಂದಲ್ಲ ಒಂದಿನ ನೋಡ್ತಾಳೆ, ಹಾರ್ಟ್ ಅಟ್ಯಾಕ್ ಆಗೋದಂತೂ ಶತಸಿದ್ಧ ಅಂತ ಪೂಜಾ ಅನ್ಕೋತಾರೆ. ನಂತರ ತಾಂಡವ್ ಮನೆಗೆ ಬಂದಿದ್ದಾರೆ. ಮನೆಗೆ ಬರ್ತಿದ್ದಾಗೆ ಡಾಕ್ಟರ್ ಕಾಲ್ ಮಾಡ್ತಾರೆ. ಡಾಕ್ಟರ್ ಕಾಲ್ ಮಾಡಿ ನಿಮ್ಮಮ್ಮ ಹೇಗಿದ್ದಾರೆ ಏನು ಅಂದಾಗ, ನಮ್ಮಮ್ಮಂಗೆ ಏನಾಗಿದೆ ಅಂತ ಹೇಳಿದಾಗ, ಯಾಕೆ ನಾನು ಈಗ ತಾನೇ ನಿಮ್ಮ ಮನೇಲಿ ಬಂದಿದ್ದೆ, ನಿಮ್ಮಮ್ಮಂಗೆ ಟ್ರೀಟ್ ಮಾಡಿ ಬಂದಿದ್ದೇನೆ, ನಿಮ್ಮಮ್ಮಂಗೆ ಲೋ BP ಆಗಿದೆ, ನೀವು ಗಂಡಸರು ಮನೆ ಕಡೆ ಕಾನ್ಸಂಟ್ರೇಟ್ ಮಾಡಲ್ಲ, ಅದಕ್ಕೋಸ್ಕರ ನಾನೇ ಫೋನ್ ಮಾಡಿ ಹೇಳ್ತಿದ್ದೀನಿ. ಜೊತೆಗೆ ನಾನು ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಆಗಿರೋದ್ರಿಂದ ಕುಸುಮವ್ರನ್ನ ತುಂಬ ದಿನದಿಂದ ನೋಡ್ತಿದ್ದೀನಿ, ನಿಮ್ಮಮ್ಮನ ಕೈಲಿ ಸ್ಕ್ರ್ಯಾಚ್ ಮಾರ್ಕ್ ಆಗಿದೆ, ಎಲ್ಲೋ ಬಿದ್ದಿದ್ದಾರೆ ಅಂತ ಅನ್ನಿಸ್ತದೆ, ಹುಷಾರು, ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ತಕ್ಷಣ ತಾಂಡವ್ಗೆ ಅಮ್ಮಂಗೆ ಏನಾಯ್ತಪ್ಪ ಅಂತ ಅಂದ್ಕೊಂಡು ಬರ್ತಾರೆ. ಎಲ್ಲರೂ ಕೂಡ ಹಾಲಲ್ಲಿ ಇರ್ತಾರೆ. ಈ ಕಡೆ ಅವ್ರ ಮನೆ ಕಡೆ ಪಾಲಿಗೆ ಬಂದಿದ್ದೆ, ಅಮ್ಮ ಏನಾಯ್ತಮ್ಮ ಅಂತದಾಗೆ ಹೋಗು ಹೋಗು, ದೂರ ನಿಂತ್ಕೊಂಡು ಮಾತಾಡು ಹೋಗು ಅಂತ ಹೇಳಿ ಕುಸುಮರು ಆ ಕಡೆ ಕಳಿಸ್ಬಿಡ್ತಾರೆ. ತಲೆ ತಗ್ಸಿ ತಾಂಡವ್ ನಿಂತ್ಕೋಬೇಕಾಗಿದೆ. ಜೊತೆಗೆ ಆ ಕಡೆ ಭಾಗ್ಯ ಸಿಗ್ನಲ್ ಬರುತ್ತೆ. ಈ ಕಡೆ ಭಾಗ್ಯ ಭಾಗ್ಯ ಅಂತ ಎಲ್ಲ ಸ್ಟಾಫ್ಸ್ ಕೂಡ ಕೂಗಿದ ತಕ್ಷಣ ಭಾಗ್ಯಗೆ ಗೊತ್ತಾಗ್ಬಿಡುತ್ತೆ. ತಿರುಗಿ ನೋಡ್ತಾರೆ, ಏನಪ್ಪ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡೋದಕ್ಕೋಸ್ಕರ ಎಲ್ಲರ ಜೊತೆ ಬೇರೆ ಕರ್ಕೊಂಡು ಬಂದ್ಬಿಟ್ರ, ಏನಾದರೂ ಸಿಕ್ಕಾಕೊಂಡ್ರೆ ಮುಗೀತು ನನ್ನ ಕತೆ ಅಂತ ಹೇಳಿ ಅವರು ಬಸ್ ಹತ್ರ ಒಳಗಡೆ ಬರಬೇಕು ಅಷ್ಟರಲ್ಲಿ ಭಾಗ್ಯ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಫೈನಲಿ ಬಸ್ಸೆಲ್ಲ ಹುಡ್ಕಾಡ್ತಾರೆ. ಮೊದಲು ಹೋಗಿ ಅವ್ರಿಗೆಲ್ಲೋ ಹೋಗ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಮತ್ತೆ ಫಾಲೋ ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.